ಆಚೆ ಮಹಾರಾಷ್ಟ್ರದವರು ಅದು ಇವ್ರು ಯಾರು? ನಾವು ಕರ್ನಾಟಕದಾಗ ಈ ನಮ್ಮಲ್ಲಿ ಪರಿಸ್ಥಿತಿ ಅದಾರು ಮತ್ತು ಮಹಾರಾಷ್ಟ್ರದಾಗ ಹಂಗ ಮಗಳು ಯಾರು ಕೇಳೋದ ಬಿಡೋದ ಮಕ್ಕಳು GST ಬಂಗಾರ ರೇಟ್ ಇವತ್ತು ರೈತರಿಗೆ ಅವ್ನವನ 1,30,000 ಏರ್ಸಿರು. ಯಾರು ಕೇಳಿ ಏರ್ಸಿರಪ್ಪ? ಯಾರು ಕೇಳಿಸಿರಿ? ಇವ್ರಿಗೆ ಯಾರ್ಯಾರು ಬೇಕು, ಏನೇನು ಬೇಕು ಅದನ್ನೆಲ್ಲ ರೇಟ್ ಏರಿಸ್ತಾರ. GST ಬೇಕು, ಚಾ ಕುಡಿದು ಇದು ಬೇಕು. ಮಕ್ಕಳೇ ಚಾ ಕುಡಿಯಬೇಕಾದ್ರೆ ನಮಗೆ ಸಕ್ಕರೆ ಬೆಲ್ಲ ಇಲ್ಲ, ನಿಮಗೆ ಚಾ ನೀಡಂಗಿಲ್ಲ. ಮತ್ತೆ ನೀವು ಇದು ರೈತರನ್ನು ಬೆಂಬಲ ಕೊಡಕ್ಕಾಗವಲ್ದು. ಎಲ್ಲ ಸಕ್ಕರೆ ಕಾರ್ಖಾನೆಯವ್ರಿಗೆ ಹೇಳ್ತಾನು, ಇದು ತಕ್ಕನೆ ಇದು ಯಾರೇ ಬೇಕಾದ್ರೆ ಇದು ಕರ್ನಾಟಕದಾಗ ಜಲ್ದಿ ಏನೋ ಮಾಡಿ ಇದು ರಿಟರ್ನ್ ಮಾಡಿ ಏನೋ ನಮ್ಮಲ್ಲಿ ಫೈನಲ್ ಮಾಡಿ ಸ್ಟಾರ್ಟ್ ಮಾಡುವ ತನಕ ನಮ್ಮ ರೈತರು ಬಿಡಾಗಿಲ್ಲ. ಮತ್ತೆ ಎಲ್ಲಿ ಹೋಗಲಿ ರೈತರು ಇದು ಫುಲ್ ಹೋರಾಟ ಎಲ್ಲ ಕಡೆ ನಡೆದೈತಿ ಈಗಾಗಲೇ. ಇದು ಪೂರಾ ಅವ್ರು 3500 ಕೊಡೋ ತನಕ ನ್ಯಾಷನಲ್ ಹೈವೇ ಹಿಡ್ಕೊಂಡಲ್ಲ, ಇದು ಇಡೀ ಕರ್ನಾಟಕ ಇನ್ನ ಬಂದ್ ಆಗೋದಕ್ಕೆ. ಇನ್ನು ಏನೋ ಅವ್ರ ಸಚಿವ ನಮ್ಮ CM ಅವರ ಇವರ ಇಲ್ಲಿ ಗಮನ ತಗೊಂಡು ಏನೋ ಮಾಡ್ತಂದಾರ. ಇನ್ನು ತಕ್ಕನೆ ಅದು ಮಾಡಿದ್ರು ಚಲೋ, ಮಾಡ್ಲಿಲ್ಲ ಅಂದ್ರೆ ಕರ್ನಾಟಕದ ಪೂರಾ ಸಂಪೂರ್ಣ ಬಂದ್ ಆಗ್ತೈತಿ ಅಂತೇಳಿ ಇದು ನಮ್ಮ ಕರ್ನಾಟಕ ರೈತರ ಬೆಂಬಲ ಎಲ್ಲ ಕಡೆ ಐತಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸಿ.
ಪ್ರತಿ ವರ್ಷ ನಾವು ಕೂಡ ನೋಡ್ತಾ ಇದ್ದೀವಿ. ನಮ್ಮದು ಒಂದೊಂದು ಥೋಡೆ ಹೊಲ ಇರೋದ್ರಿಂದ ನೋಡ್ತಾ ಇರೋದ್ರಿಂದ ಎಲ್ಲ ಖರ್ಚು ಹೋಗಿ ಉಳಿದು ಬಹಳ ಕಡಿಮೆ ಆಗ್ಲಿಬಿಟ್ಟವೆ. ಅಂಥದ್ರೊಳಗೆ ಇವು ಆಳ ಮನುಷ್ಯರದ್ದು ಒಂದು ತೊಂದರೆ ಅದ. ಅಂಥದ್ರೊಳಗೆ ಇವರು ಬೆಂಬಲ ಬೆಲೆ ಕೊಡಲಿಲ್ಲ ಅಂದ್ರೆ ಯೂರಿಯಾ ತುಟ್ಟಿ ಮಾಡಿಟ್ಟಾರೆ, ಮತ್ತು ಬೇರೆ ಪೆಟ್ರೋಲ್ ತುಟ್ಟಿ ಮಾಡಿಟ್ಟಾರೆ, ಎಲ್ಲನೂ ತುಟ್ಟಿ ಆಗಿಬಿಟ್ಟಾವ. ಅದು ಅದೇ ಪ್ರಕಾರ ಅವ್ರಿಗೆ ಬೆಂಬಲ ಬೆಲೆ ಕೊಡ್ತಾ ಇಲ್ಲ. ಅದಕ್ಕೆ ಈಗ ಏನು ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಸತ್ಯಾಗ್ರಹ, ನಮ್ಮ ರಾಯಬಾಗ ತಾಲೂಕದಿಂದ ವೈದ್ಯಕೀಯ ಸಂಘದ ವತಿಯಿಂದ ನಮ್ದೆಲ್ಲಾನು ಯಾವುದೇ ರೀತಿ ನೀವು ಮಾಡಿದರೂ ಕೂಡ ಅದಕ್ಕೆಲ್ಲ ನಮ್ದು ಬೆಂಬಲದಂತ ಸೂಚಿಸಲಿಕ್ಕೆ ಇಷ್ಟಪಡ್ತೀನಿ ಇವತ್ತು.